ವೀಕ್ಷಕರೇ ನಮಸ್ಕಾರ. ಬಿಗ್ ಬಾಸ್ ಕನ್ನಡ ಸೀಸನ್ ಹತ್ತರಲ್ಲಿ ನಿನ್ನೆ ನಡೆದಂತಹ ಎಪಿಸೋಡ್ ಬಗ್ಗೆ ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂತಹ ವಿಚಾರವೊಂದನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು ವೀಕ್ಷಕರೇ ಹೌದು ವೀಕ್ಷಕರೇ ಬಿಗ್ ಬಾಸ್ ಶುರುವಾದಾಗ ರೀಕ್ಯಾಪ್ ಸ್ಟಾರ್ಟ್ ಆಗುತ್ತೆ. ಅದಾದ ಬಳಿಕ ಬಿಗ್ ಬಾಸ್ ಮನೇಲಿ ಒಂದು ಸಣ್ಣ ಜಗಳ ಆಗುತ್ತೆ. ಅದು ಮೈಕಲ್ ಮತ್ತು ತನಿಷಾ ಅವರ ನಡುವೆ ಒಂದು ಪಾತ್ರೆ ತೊಳೆಯೋ ವಿಚಾರಕ್ಕಾಗಿ ಜಗಳ, ಸಣ್ಣ ಪುಟ್ಟ ಜಗಳ ಆಗ್ತಾನೆ ಇದೆ. ಡೇ ಒನ್ನಿಂದಲೂ ನಾನು ಕೂಡ ಮೈಕಲ್ ಅವ್ರನ್ನ ನೋಡ್ತಾ ಇದ್ದೀನಿ. ಎರಡು ಮೂರು ವಾರಗಳು ಮೈಕಲ್ ಅವರು ತುಂಬ ಸೈಲೆಂಟ್ ಆಗಿದ್ರು, ತುಂಬ ಹಂಬಲ್ ಆಗಿದ್ರು, ಕನ್ನಡದ ಕಂದ ಅಂತ ಹೇಳಿಸ್ಕೊಳ್ತಾ ಇದ್ರು. ಅದಾದ ಬಳಿಕ ಸ್ವಲ್ಪ ದಿನ ಅವರ ಬಣ್ಣ ಬಯಲಾಗೋಕ್ಕೆ ಶುರುವಾಗ್ತಾ ಇದೆ. ಮೈಕಲ್ ಅವರು ತುಂಬ ದುರಾಂಕಾರದಿಂದ ಮಾತನಾಡ್ತಿದ್ದಾರೆ ಎಲ್ಲ ಸ್ಪರ್ಧೆಗಳ ಜೊತೆಗೆ. ಹೌದು, ನಾನು ಮಾಡೋದಿಲ್ಲ, ಏನಿವಾಗ ಬಿಗ್ ಬಾಸ್ ಅವರು ಏನು ಮಾಡಿಬಿಡ್ತಾರೆ, ಅಬ್ಬಬ್ಬ ಅಂದರೆ ನನ್ನ ಹೊರಗಡೆ ಕಳಿಸ್ತಾರೆ, ಅದು ಬಿಟ್ಟರೆ ಏನು ಮಾಡೋಕ್ಕಾಗತ್ತೆ, ಏನಾದರೂ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನನ್ನು ಪೇಪರಲ್ಲಿ ಬರೆದಿದ್ದಾರಾ ತೋರಿಸು ಅಂತೇಳಿ ಈ ರೀತಿಯಾಗಿರುವಂತಹ ಇಲ್ಲ ಸಲ್ಲದ ಮಾತುಗಳನ್ನು ಮಾತನಾಡ್ತಿದ್ದಾರೆ. ಇತ್ತೀಚೆಗಂತೂ ನನಗಂತೂ ಮೈಕಲ್ ಅವ್ರನ್ನ ಕಂಡ್ರೆ ಸಿಕ್ಕಾಪಟ್ಟೆ ಕೋಪ ಕೂಡ ಬರ್ತದೆ, ಹಾಗೆ ಬೇಜಾರು ಕೂಡ ಆಗ್ತದೆ. ಇಂತಹ ಕಂಟೆಸ್ಟೆಂಟ್ಗಳಿಗೂ ಕೂಡ ಫ್ಯಾನ್ಸ್ಗಳಿದ್ದಾರೆ ಅಂತಂದರೆ ನನಗೆ ನಂಬೋಕೆ ಆಗ್ತಾಯಿಲ್ಲ. ಅಷ್ಟರ ಮಟ್ಟಿಗೆ ತುಂಬ ವರ್ಸ್ಟ್ ಆಗಿ ನಡೆದುಕೊಳ್ತಿದ್ದಾರೆ ಮೈಕಲ್ ಅವರು. ಇದಾದ ಬಳಿಕ ಬಿಗ್ ಬಾಸ್ ಅವರು ಒಂದು ಹೊಸ ಟಾಸ್ಕನ್ನು ಕೊಡ್ತಾರೆ. ನಿಮ್ಮ ಒಂದು ಮೌಲ್ಯ ಎಷ್ಟಿದೆ ಅಂದರೆ ನೀವು ಎಷ್ಟು ರೂಪಾಯಿಗಳಿಗೆ ನೀವು ಬೆಲೆ ತೂಗುತ್ತೀರಾ ಅಂತ ಹೇಳಿ ಬಿಗ್ ಬಾಸ್ ಅವರು ಅಲ್ಲಿರುವಂತಹ ಸ್ಪರ್ಧೆಗಳಿಗೆ ಇಪ್ಪತ್ತೈದು ಸಾವಿರದಿಂದ ಇಪ್ಪತ್ತು ಲಕ್ಷದ ತನಕ ಒಂದು ಮೌಲ್ಯದ ಬೋರ್ಡ್ಗಳನ್ನು ಕೊಡ್ತಾರೆ. ಅಲ್ಲಿರುವಂತಹ ಸ್ಪರ್ಧಿಗಳು ಅಂದರೆ ವಿನಯ್ ಅವರು, Sangeetha ಅವರು, karthik ಅವರು, ಹಾಗೆ ತನಿಷಾ ಮತ್ತು ತುಕಾಲಿ ಸಂತೋಷ್ ಅವರು ಇಪ್ಪತ್ತು ಲಕ್ಷ ಮೌಲ್ಯವನ್ನ ಪಡೆದುಕೊಳ್ಳೋಕ್ಕೆ ಸಿಕ್ಕಾಪಟ್ಟೆ ಕಷ್ಟಪಡ್ತಾರೆ. ಕೊನೆಗೆ ಅದು ಸಿಗೋದು ತುಕಾಲಿ ಸಂತೋಷ್ ಅವರಿಗೆ. ಆದರೆ ಹುಚ್ಚನ ಮದುವೆಯಲ್ಲಿ ಉಂಡವನೇ ಜಾಣ ಅನ್ನೋದಕ್ಕಿಂತನೂ ಇಬ್ಬರ ಜಗಳ ಮೂರವನಿಗೆ ಲಾಭ ಅನ್ನೋ ಗಾದೆ ಎಷ್ಟೋ ಸಖತ್ತಾಗಿ ಸೂಟ್ ಆಗ್ತಾ ಇತ್ತು. ಹಾಗೆ ನಾಮಿನೇಷನ್ನಲ್ಲಿ ಪ್ರತಾಪ್ ಅವರು ಸಿಲುಕೋದು ಸ್ವಲ್ಪ ಕಡಿಮೆ ಆಗ್ತಿತ್ತು ಅಂತ ನನಗೆ ಅನಿಸ್ತಾ ಇದೆ. drone prathap ಅವರು ಆ ಒಂದು ಗಾದೆಯನ್ನು ಬಳಸಿದ್ದು ಅದು ಕೆಟ್ಟದಾಗಿಲ್ಲ, ಕೆಟ್ಟ ಪದವನ್ನು ಕೂಡ ಅದು ಸೂಚಿಸೋದಿಲ್ಲ. ಆ ಗಾದೆ ಬದಲು ಇಬ್ಬರ ಜಗಳ ಮೂರವನೇ ಲಾಭ ಅಂತ ಹೇಳಿದ್ರೆ ತುಕಾಲಿ ಸಂತೋಷ್ ಅವರಿಗೆ ಉರಿಯೋದು ಸ್ವಲ್ಪ ಕಡಿಮೆ ಆಗ್ತಿತ್ತು ಅಂತ ನನಗೆ ಅನ್ನಿಸ್ತಾ ಇದೆ. ಇದಾದ ಬಳಿಕ ನಾಮಿನೇಷನ್ ಪ್ರಕ್ರಿಯೆ ಶುರುವಾಗುತ್ತೆ. ಅಲ್ಲಿರುವಂತಹ ಸ್ಪರ್ಧಿಗಳಲ್ಲಿ Sangeetha ಹಾಗೆ ನಮ್ರತಾ ಮತ್ತು ವಿನಯ್ ಅವರನ್ನ ಹೊರತುಪಡಿಸಿ ಉಳಿದಂತಹ ಎಲ್ಲ ಸ್ಪರ್ಧಿಗಳು ಕೂಡ ನಾಮಿನೇಟ್ ಆಗ್ತಾರೆ. ತನಿಷ್ ಅವರು ಕ್ಯಾಪ್ಟನ್, ಅವರು ಇಮ್ಯುನಿಟಿ ಪವರನ್ನು ಪಡೆದುಕೊಂಡಿರುವ ಕಾರಣ ಅವರನ್ನು ನಾಮಿನೇಟ್ ಮಾಡುವಂತಹ ಅವಕಾಶ ಯಾವ ಸ್ಪರ್ಧಿಗೂ ಸಿಗೋದಿಲ್ಲ. ಹೀಗಿರುವಾಗ ಇಷ್ಟು ದಿನ ತುಂಬ ಚೆನ್ನಾಗಿ ಟಾಸ್ಕನ್ನು ನಡೆಸ್ಕೊಂಡು ಬಂತಿದ್ದಂತಹ Sangeetha ಹಾಗೆ karthik ಅವರು ಒಂದು ಬಾಂಧವ್ಯ ಇತ್ತು, ಒಂದು ಫ್ರೆಂಡ್ಶಿಪ್ ಇತ್ತು. ಇದನ್ನು ನೋಡೋದಕ್ಕೆ ನಮಗೂ ಕೂಡ ಖುಷಿ ಆಗ್ತಾ ಇತ್ತು. Sangeetha ಅವರು ನಾಮಿನೇಟ್ ಆಗಿದ್ದಾಗ karthik ಅವರ ಫ್ಯಾನ್ಸು Sangeetha ಅವ್ರಿಗೆ ವೋಟ್ ಮಾಡ್ತಾಯಿದ್ರು. ಹಾಗೆ karthik ಅವ್ರು ನಾಮಿನೇಟ್ ಆಗಿದ್ದಾಗ Sangeetha ಅವರ ಫ್ಯಾನ್ಸ್ಗಳು ಕೂಡ karthik ಅವ್ರಿಗೆ ನಾಮ ಒಂದು ವೋಟನ್ನು ಮಾಡ್ತಾಯಿದ್ರು. ಹೀಗಿರುವಾಗ ಇವರಿಬ್ಬರ ನಡುವೆ ಜಗಳ ಶುರು ಆಗ್ತಿರೋದು ಸ್ವಲ್ಪ ಕಸಿಬಿಸಿ ಆಗ್ತಿದೆ ವೀಕ್ಷಕರಿಗೆ. ಅಂತೂ ಇಂತೂ ಕೊನೆಗೂ ಯಾರಾದರೂ ಮೈಕಲ್ ಅವ್ರನ್ನ ನಾಮಿನೇಟ್ ಮಾಡ್ರಪ್ಪ ನಾಮಿನೇಟ್ ಮಾಡ್ರಪ್ಪ ಅಂಥೇಳಿ ತುಂಬ ಕಾತುರತೆಯಿಂದ ಕಾಯ್ತಾ ಇದ್ದೆ. ಆದರೆ ಯಾರು ಕೂಡ ನಾಮಿನೇಟ್ ಮಾಡ್ತಾ ಇರಲಿಲ್ಲ. ಈ ವಾರನೂ ಕೂಡ ಮೈಕಲ್ ಅವರು ಸೇಫ್ ಆಗ್ತಾರಾ ಅಂತ ನನಗೆ ಅನ್ನಿಸ್ತಾ ಇತ್ತು. ಅಂಟಿಲ್ ಕೊನೆಗೆ ಮೈಕಲ್ ಅವರು ನಾಮಿನೇಟ್ ಆಗಿದ್ದಾರೆ. ಸದ್ಯ ಈ ವಾರದಲ್ಲಿ ಯಾವುದೇ ಸಂಶಯವಿಲ್ಲ ನಾಮಿನೇಟ್ ಆಗೋದ್ರಲ್ಲಿ. ಅದು ಕೂಡ ಎಲಿಮಿನೇಟ್ ಆಗೋ ಸ್ಪರ್ಧೆ ಅಂತಂದರೆ ಅದು ಮೈಕಲ್ ಅವರು ಖಂಡಿತವಾಗ್ಲೂ ಆಗ್ತಾರೆ. ದುರಾಂಕಾರ ಅಥವಾ ಒಂದು ಆ್ಯಟಿಟ್ಯೂಡ್ ಅನ್ನೋದು ಮೈಕಲ್ ಅವರ ಮೇಲೆ ತುಂಬಿ ತುಳುಕ್ತಾ ಇದೆ. ಕಿಚ್ಚ ಸುದೀಪ್ ಅವರಂಥ ಮೇರು ನಟ, ಹಿರಿಯ ನಟ ಅವರ ಮುಂದೆನೇ ಕಾಲ್ ಮೇಲೆ ಕಾಲು ಹಾಕೊಳ್ಳೋದು ಅಥವಾ ದೌಲತ್ತಿಂದ ಈಗ ಸ್ಟೈಲಾಗಿ ಕೂತ್ಕೊಳ್ಳೋದು, ಇದೆಲ್ಲವೂ ಕೂಡ ನೋಡಿದಾಗ ನಮ್ಮ ಒಂದು ಕನ್ನಡ ನಟಗೆ ಸ್ವಲ್ಪ ಎಲ್ಲೋ ಒಂದು ಕಡೆ ಗೌರವ ಕಡಿಮೆ ಆಗ್ತಾ ಇದೆ ಅಂತ ನನಗನ್ನಿಸ್ತು. ಸೊ ಹಾಗಾಗಿ ಮೈಕಲ್ ಅವರು ಹೋಗಬೇಕು ಅಂತ ನನಗೆ ಅನ್ನಿಸ್ತಾ ಇದೆ. ರಕ್ಷಕ್ ಬುಲೆಟ್ಗಿಂತನೂ ಮೈಕಲ್ ಅವರು ಒಂದು ಪರ್ಸ್ನಾಲಿಟಿಲಿ ಸ್ಟ್ರಾಂಗ್ ಇದ್ದಾರೆ, ಓಕೆ, ಆದರೆ ಫ್ಯಾನ್ ಫಾಲೋಯಿಂಗ್ ಬೇಸ್ ಅಷ್ಟು ಇಲ್ಲ. ಹಾಗೆ ಒಂದು ಉಳಿದಂತಹ ಈಗ ಒಂದು ರೀಸೆಂಟಾಗಿ ಹೋಗಿದ್ದಂತಹ ಸಿರಿ ಅವರಿಗಿಂತನೂ ಮೈಕಲ್ ಅವರಿಗೆ ಅಷ್ಟಾಗಿ ಫ್ಯಾನ್ಸ್ ಇಲ್ಲ. ಮೈಕಲ್ ಅವರು ಫಿಸಿಕಲ್ ಆಗಿ ಸ್ಟ್ರಾಂಗ್ ಇದ್ದಾರೆ ಅನ್ನೋದು ಬಿಟ್ಟರೆ ಅವರಿಗೆ ಬಿಗ್ ಬಾಸ್ ಮನೇಲಿ ಫ್ಯಾನ್ ಫಾಲೋವರ್ಸ್ ಕೂಡ ಮ್ಯಾಟರ್ ಆಗುತ್ತೆ. ಅಲ್ಲಿರುವಂತಹ ಒಂದು ಮೈಕಲ್ ಅವರನ್ನ ಸೇಫ್ ಮಾಡಬೇಕು ಅಂದರೆ ಹೊರಗಡೆ ಇರುವಂತಹ ಜನಗಳು ವೋಟನ್ನು ಮಾಡಬೇಕಾಗತ್ತೆ. ಆದರೆ ಬಿಗ್ ಬಾಸ್ ಅವರು ಫೇವರಿಸಮನ್ನು ಮಾಡಿ ಮೈಕಲ್ ಅವರನ್ನು ಇಷ್ಟು ದಿನ ಉಳಿಸ್ಕೊಂಡು ಬಂದರು. ಮೈಕಲ್ ಅವರು ಅಬ್ಬಬ್ಬ ಅಂದರೆ ಒಂದು ಮೂರ್ನಾಲ್ಕು ವಾರಗಳು ಉಳಿತಾ ಇದ್ರು ಅಷ್ಟೇ. ಕಾರಣ ಅವರ ಒಂದು ಫಿಸಿಕಲ್ ಫಿಟ್ನಿಂದಾಗಿ. ಅದನ್ನು ಹೊರತುಪಡಿಸಿ ಅವರಿಗೆ ಫ್ಯಾನ್ ಫಾಲೋವಿಂಗ್ಸ್ ಅಷ್ಟಾಗಿ ಇಲ್ಲ. ಆ ಲೆಕ್ಕಾಚಾರಕ್ಕೆ ನೋಡಿದ್ರೆ ನಮಗೆ ರಕ್ಷಕ್ ಬುಲೆಟ್ ಅವರು ತುಂಬ ಪರಿಚಯ ಇದ್ದಾರೆ, ಹಾಗೆ ಸಿರಿ ಅವರು ಕೂಡ ತುಂಬ ಪರಿಚಯವಿದ್ದಾರೆ. ಮೈಕಲ್ ಅವರು ನಮಗೆ ಪರಿಚಯನೇ ಇಲ್ಲ. ಈಗಿರುವಾಗ ಮೈಕಲ್ ಅವರಿಗೆ ವೋಟ್ ಮಾಡಿ ಉಳಿಸ್ತಿರುವಂತಹ ಪುಣ್ಯಾತ್ಮರು ಯಾರಪ್ಪ ಅಂತೇಳಿ ನನ್ನ ಪ್ರಶ್ನೆ ಆಗಿದೆ. ಏನಾದರೂ ಮೈಕಲ್ ಫ್ಯಾನ್ಸ್ ಇದ್ದರೆ ತಪ್ಪದೆ ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ, ನಾನು ಮೈಕಲ್ ಅವರ ಫ್ಯಾನ್ಸ್ ಅಂತ ಹೇಳಿ. ವೀಕ್ಷಕರೇ, ಇದಾದ ಬಳಿಕ ಸಣ್ಣ ಪುಟ್ಟ ಜಗಳಗಳು, ಸಣ್ಣ ಪುಟ್ಟ ಕಾದಾಟಗಳು ನಡೀತಾನೆ ಇರುತ್ತೆ. ಇದಿಷ್ಟು ನಿನ್ನೆ ಎಪಿಸೋಡ್ನ ನಡೆದಂತಹ ಹೈಲೈಟ್ಗಳು. ನನ್ನ ಪ್ರಕಾರ ಈ ವಾರದಲ್ಲಿ ಮೈಕಲ್ ಅವರೇ ಬಿಗ್ ಬಾಸ್ ಮನೆಯಿಂದ ಔಟ್ ಆಗೋದು, ಹಾಗೆ ಅವರೇ ಹೋಗಬೇಕು. ಇನ್ ಕೇಸ್ ಮೈಕಲ್ ಅವರು ಎಲಿಮಿನೇಟ್ ಆಗಿದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ಒಂದು ಎಲಿಮಿನೇಷನ್ ಅನ್ನೇ ದಯವಿಟ್ಟು ಕ್ಯಾನ್ಸಲ್ ಮಾಡಬೇಡಿ. ಮೈಕಲಿಂದ ಯಾವುದೇ ರೀತಿಯಾಗಿರುವಂತಹ ಎಂಟರ್ಟೈನ್ಮೆಂಟ್ ಸಿಗ್ತಾ ಇಲ್ಲ. ಹಾಗೆ ಟಾಪ್ ಫೈವ್ನಲ್ಲಿ ಬರುವಂತಹ ಕಂಟೆಸ್ಟೆಂಟ್ ತನೀಶ್ ಅವರ ವಿರುದ್ಧ ಹಾಗೆ ಕ್ಯಾಪ್ಟನ್ ಅವರ ವಿರುದ್ಧವಾಗಿ ಸಿಡಿದೆದ್ದಿದ್ದು ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ಅನ್ನಿಸ್ತಾ ಇದೆ. ತುಂಬ ಬ್ಯಾಡಾಗಿ ಬಿಹೇವನ್ನು ಮಾಡ್ತಿದ್ದಾರೆ, ಹೇಳಿರುವಂತಹ ಕೆಲಸವನ್ನು ಮಾಡ್ತಾ ಇಲ್ಲ, ಸಿಕ್ಕಾಪಟ್ಟೆ ಸೋಂಬೇರಿ. ಹಾಗೆ ಇನ್ನೂ ಕೆಲವು ಕಮೆಂಟ್ಗಳು ಬರ್ತವೆ, ಅದನ್ನು ನೋಡಿದ್ರೆ ನನಗೆ ಕೂಡ ನಗು ಬರುತ್ತೆ. ಪ್ರಾಣಿಗಳನ್ನು ಹೋಲಿಕೆ ಮಾಡಿ ಮೈಕಲ್ ಅವರ ಹೆಸರನ್ನು ಹೇಳ್ತಾರೆ, ಅದು ನೋಡೋದಕ್ಕೂ ಸ್ವಲ್ಪ ಫನ್ನಿ ಅನಿಸುತ್ತೆ. ವೀಕ್ಷಕರೇ, ಈ ವಾರದಲ್ಲಿ ಮೈಕಲ್ ಅವರು ಎಲಿಮಿನೇಟ್ ಆಗ್ತಿದ್ದಾರೆ. ನಿಮ್ಮ ಪ್ರಕಾರ ಯಾವ ಸ್ಪರ್ಧಿ ಎಲಿಮಿನೇಟ್ ಆಗಬೇಕು, ಯಾವ ಸ್ಪರ್ಧಿಗೆ ಇಪ್ಪತ್ತು ಲಕ್ಷದ ಮೌಲ್ಯದ ಒಂದು ಬೋರ್ಡ್ ಸಿಗಬೇಕಾಗಿತ್ತು ಅನ್ನೋದನ್ನು ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ.